Hi hello welcome back to my channel. ಇವತ್ತೆಷ್ಟು ಬ್ಯುಸಿ ಅಂದರೆ ಸಿಕ್ಕಾಪಟ್ಟೆ ಬ್ಯುಸಿ. ಮನೇಲಿ ಕೆಲಸ ಎಲ್ಲ ಮುಗಿಸಿ ನಮ್ಮ ಆಂಟಿಯವ್ರ ಊರಲ್ಲಿ ಹಬ್ಬ. ಅದು ಎಂಥ ಹಬ್ಬ ಅಂದರೆ ನಲ್ವತ್ತು ವರ್ಷ ಆದಮೇಲೆ ಹಬ್ಬ ಮಾಡ್ತಾಯಿದ್ದಾರೆ. ಈ ಹಬ್ಬ ಮಾಡೋ ಟೈಮಲ್ಲಿ ನಾವು ಹುಟ್ಟೇ ಇರಲಿಲ್ಲ ಅನಿಸುತ್ತೆ. ಸೊ ನಲ್ವತ್ತು ವರ್ಷ ಆದಮೇಲೆ ಹಬ್ಬ ಮಾಡ್ತಾಯಿದ್ದಾರೆ. ಆ ಹಬ್ಬಕ್ಕೆ ಹೋಗಬೇಕು, ಅದರಲ್ಲೂ ಮನೆ ಕೆಲಸ ಎಲ್ಲ ಮುಗಿಸಿ ಹೋಗಬೇಕು. ಮನೇಲಿ ಸ್ವಲ್ಪ ಬೆಣ್ಣೆ ಮಾಡೋದಿದೆ, ತುಪ್ಪ ಕಾಯಿಸೋದಿದೆ, ಖಾಲಿ ಆಗಿಬಿಟ್ಟಿದೆ. ಸೊ ಬೇಗ ಬೇಗ ಹೋಗಿ ಎಲ್ಲ ಮುಗಿಸಿ ಹಬ್ಬ ಹೇಗಿತ್ತು, ಏನೇನು ಅಡುಗೆ ಇತ್ತು ಅಂತ ಇವತ್ತಿನ ಬ್ಲಾಗಲ್ಲಿ ನೀವು ನೋಡ್ಬೋದು. ಬನ್ನಿ ಬನ್ನಿ.
ಆಲ್ಮೋಸ್ಟು ನಮ್ಮ ಮನೇಲಿ ಮನೆಗೆ ಅಂತ ಒನ್ ಒನ್ ಲೀಟ್ರು ಡೈಲಿ ಹಾಲು ಇಟ್ಕೋತೀವಿ. ಸೊ ಹಾಲನ್ನ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಇಟ್ಟು ಕಾಯಿಸಿದ್ರೆ ಗಟ್ಟಿಯಾಗಿ ಕೆನೆ ಬರುತ್ತೆ. ಆ ಕೆನೆನ ಡೈಲಿ ನಾವು ಈ ಥರ ಒಂದು ಡಬ್ಬಕ್ಕೆ ಹಾಕ್ಕೊಂಡು ಇಟ್ಕೋತೀವಿ. ನಾವು ಇಲ್ಲೊಂದು ಬೂಸ್ಟ್ ಡಬ್ಬ ಇಟ್ಕೊಂಡಿದ್ದೀನಿ ಹಾಕ್ಕೊಳ್ಳಿಕ್ಕೆ ಅಂತ. ಫಸ್ಟ್ ಏನು ಮಾಡ್ತಾಯಿದ್ದೆ ಅಂದರೆ ಇದರಲ್ಲಿ ಅರ್ಧ ಆಗೋ ತನಕ ವೆಯ್ಟ್ ಮಾಡ್ತಾಯಿದ್ದು, ಇನ್ನು ಅರ್ಧ ನೀರು ತುಂಬಿಬಿಟ್ಟು ಇದನ್ನೇ ಚೆನ್ನಾಗಿ ಇದು ಜ್ಯೂಸ್ ಥರ ಮಿಕ್ಸ್ ಮಾಡಿದ್ರೆ ಅಲ್ಲೇ ಬೆಣ್ಣೆ ಬಂದುಬಿಡ್ತಾಯಿತ್ತು. ಒಂದು ಐದು ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕಾಗಿತ್ತು. ಬಟ್ ಅದೇನಾಗೋದು ಅಂದರೆ ಎಲ್ಲ ಬೆಣ್ಣೆ ಡಬ್ಬಕ್ಕೇ ಅಂಟ್ಕೋತಿತ್ತು, ತೆಗಿಯೋಕ್ಕಾಗ್ತಾಯಿರಲಿಲ್ಲ ಆಯಿಲ್ ಜಡ್ಡಿರೋದ್ರಿಂದ. ಸೊ ಅದಕ್ಕೆ ಫುಲ್ ಆಗೋ ತನಕ ಇದ್ದು ನಾವು ಮಂತಲ್ಲಿ ಕಡಿಯೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾನು ಈ ಸಲ ಈ ಥರ ಮಾಡ್ಕೋತಾ ಇದ್ದೆ. ಸ್ಪೂನಲ್ಲಿ ತೆಗಿತಾ ಇದ್ದೆ ಫಸ್ಟೆಲ್ಲ ಕೆನೆನ, ಅದು ಸ್ವಲ್ಪ ಸ್ವಲ್ಪ ಬರೋದು, ಇನ್ನು ಸ್ವಲ್ಪ ಸ್ವಲ್ಪ ಅಲ್ಲೇ ಇರೋದು. ಸೊ ಅದಕ್ಕೆ ಏನು ಮಾಡಿದೆ ಅಂದರೆ ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡಿಬಿಟ್ಟು ಕೈಯಲ್ಲಿ ತೊಗೊಂಡ್ರೆ ಬೆಸ್ಟು. ಏನೇ ಮಾಡಿದ್ರೂ ಅಡುಗೆ ಕೆಲಸ ಒಂದೊಂದು ಸ್ಪೂನಲ್ಲಿ ಮಾಡಬೇಕು, ಒಂದೊಂದು ಕೈಯಲ್ಲಿ ಮಾಡಿದ್ರೇ ಚೆಂದ. ಸೊ ನಮ್ಮದು ಅದು ಗಟ್ಟಿ ಹಾಲಿರೋದ್ರಿಂದ ಹಸುದು ತುಂಬ ಕೆನೆ ಬರುತ್ತೆ, ಪಾತ್ರೆಲೆಲ್ಲ ಸುತ್ತಾ ಇರುತ್ತೆ. ನಾನಂತೂ ಸ್ವಲ್ಪನೂ ಬಿಡಲ್ಲ, ಯಾಕೆಂದರೆ ನಮಗಿದೊಂಥರ ಹೊಸ ಎಕ್ಸೈಟ್ಮೆಂಟು, ನಾನೇ ತುಪ್ಪ ಬೆಣ್ಣೆ ಮಾಡ್ತಾಯಿದ್ದೀನಿ, ತುಪ್ಪ ಮಾಡ್ತಾಯಿದ್ದೀನಿ ಅಂತ. ಯಾಕೆಂದರೆ ನಮ್ಮ ಅಪ್ಪನ ಮನೇಲಂತೂ ನಾವು ಹಸು ಸಾಕಿದ್ರೂ ಬೆಣ್ಣೆ ಹೇಗೆ ಮಾಡೋದು, ತುಪ್ಪ ಹೇಗೆ ಮಾಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಅಂಗಡಿಯಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ಬಾಟಲ್ ನಂದಿನಿ ತುಪ್ಪ ಅಂತ ತೊಗೊಬರ್ತಾಯಿದ್ವಿ. ಇಲ್ಲಿ ಬಂದು ಈ ಥರ ನಮ್ಮ ಅತ್ತೆಯವರು ಹೇಳ್ಕೊಟ್ಟಿದ್ದು, ನಮ್ಮಮ್ಮ. ಅದಕ್ಕೆ ಎಕ್ಸೈಟ್ಮೆಂಟು ನನಗಂತೂ, ಓ ಬೆಣ್ಣೆ ಹೀಗೂ ಮಾಡ್ಬೋದಲ್ವಾ ಅಂತಂತ. ಸೊ ಫೈನಲಿ ಎಲ್ಲ ನೀಟಾಗಿ ಕೆನೆ ಎಲ್ಲ ತಗೊಂಡು ಹಾಲನ್ನ ಅಲ್ಲಿ ನಾವು ಬೆಕ್ಕು ಇದೆಯಲ್ಲ ಬಂದು ಅದು ಕುಡಿದ್ಬಿಡುತ್ತೆ, ಕಳ್ಳಬೆಕ್ಕುಗಳು ಬೇರೆ ಬರ್ತವೆ ಬೇರೆ ಅಕ್ಕಪಕ್ಕದ ಮನೆಯವು. ಅದಕ್ಕೆ ಅಲ್ಲಿ ಒಂದು ಕಬೋರ್ಡ್ ಮಾಡಿಕೊಂಡು ಬಚ್ಚಿಟ್ಟಿರ್ತೀವಿ. ಇವಾಗ ಒಂದು ಬಕೆಟ್ಗೆ ಹಾಕ್ಕೊಂಡು ಮರದ ಮೊದಲೆಲ್ಲ ಮರದ ಮಂತ್ ಇರ್ತಾಯಿತ್ತು, ನಾನು ಇಲ್ಲೇ ಪ್ಲಾಸ್ಟಿಕ್ ಮಂತು ನೋಡಿದ್ದು. ಅದು ಕೆನೆ ಫುಲ್ ಇತ್ತಲ್ಲ, ಸೊ ಗಟ್ಟಿ ಆಗಿಬಿಟ್ಟಿತ್ತು ಡಬ್ಬ. ಎಷ್ಟು ಬಿಡಿಸಿದ್ರು ಒಂದೊಂದು ಸತ ಬೀಳ್ತಾನೆ ಇರಲಿಲ್ಲ. ನಾನು ಮೇಲೆ ಕೆಳಗೆ ಅದಕ್ಕೆ ಕುಟ್ಟಿ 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 ಬರಿಸ್ತಾ ಇದ್ದೆ. ಫೈನಲಿ ಏನು ಮಾಡಿದೆ ಅಂದರೆ ಮಿಕ್ಕಿದ್ದ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿದ್ರೆ ಅದೇ ಫುಲ್ ಬರುತ್ತೆ. ಬಿಸಿನೀರು ಹಾಕ್ಬೋದಾಗಿತ್ತೇನೋ ಗೊತ್ತಿಲ್ಲ, ಬಟ್ ಬಿಸಿನೀರನ್ನ ಕೈಗೆ ಹಚ್ಕೋಬೇಕು, ಕೈಗೆ ಆಯಿಲ್ ಆಯಿಲ್ ಜಡ್ಡಾಗುತ್ತೆ ಅಂತ ಹೇಳಿ. ಸೊ ಇದರಲ್ಲಿ ಆಲ್ಮೋಸ್ಟ್ ಒಂದು ಸೇರು ಬೆಣ್ಣೆ ಬರುತ್ತೆ.
ನಾವು ದುಡ್ಡು ಕೊಟ್ಟು ತೊಗೊಳ್ಳೋದು ಅದು ಒಂಥರ ಚೆನ್ನಾಗಿರುತ್ತೆ. ಬಟ್ ಮನೇಲೇ ಮಾಡಿಕೊಂಡು ಮಾಡುವಂಥ ತುಪ್ಪ ಬೆಣ್ಣೆ ಎಷ್ಟು ಬ್ಯೂಟಿಫುಲ್ ಇರುತ್ತೆ ಅಂದರೆ ಒಂಥರ ಖುಷಿನೂ ಆಗುತ್ತೆ ನಾವೇ ಮಾಡ್ಕೊಂಡು ತಿಂದು ಅಂತ. ಸೊ ಅಂಗಡೀಲಿ ತರೋದ್ಕಿಂತ ಆಲ್ಮೋಸ್ಟ್ ಹಸು ಇರೋ ಎಲ್ಲರ ಮನೇಲೂ ಈ ಥರ ಮಾಡಿಕೊಂಡ್ರೆ ಬೆಸ್ಟು. ಎಷ್ಟು ಬರುತ್ತೋ ಅಷ್ಟೆಲ್ಲ ಕೆನೆ ತೆಗೆದೆ. ಇನ್ನು ಮಿಕ್ಕಿದ್ದನ್ನು ನಾನೇನು ಮಾಡಿದೆ, ಆಗಲೇ ಹೇಳ್ದಂಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಶೇಕ್ ಮಾಡ್ಕೊಂಡು ಬರೋಣ ಅಂತ ಹೋದೆ. ಇದು ಎಷ್ಟು ಅಂದರೆ ಅರ್ಧ ಬಕೆಟ್ ಮಜ್ಜಿಗೆ ಸಿಗುತ್ತೆ ನಮಗೆ ಇದರಿಂದ. ತುಂಬ ಗಟ್ಟಿ ಮಜ್ಜಿಗೆ, ಫ್ರೆಶ್ ಆಗಿರುತ್ತೆ ಮಜ್ಜಿಗೆ ಕೂಡ, ತುಂಬ ಚೆನ್ನಾಗಿರುತ್ತೆ. ನಮ್ಮ ತಾತ ಅಜ್ಜಿ ಎನಿ ಟೈಮ್ ಮಜ್ಜಿಗೆಲಿ ಊಟ ಮಾಡ್ತಾರೆ. ಮಳೆ ಇರಲಿ, ಬಿಸ್ ಬಿಸಿಲಿರಲಿ, ಚಳಿ ಇರಲಿ, ಎಷ್ಟು ಕೊರೆಯೋ ಚಳಿ ಮಳೆ ಬರ್ತಾಯಿದ್ರು ಮಜ್ಜಿಗೆ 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 ಅಂತ ಇರ್ತಾರೆ. ಎಷ್ಟು ಮಜ್ಜಿಗೆ ಕುಡಿತಾರೋ. ನಮಗಂತೂ ಬೇಸಿಗೆ ಟೈಮಲ್ಲಿ ಬಿಟ್ಟರೆ ಬೇರೆ ಟೈಮಲ್ಲಿ ಮಜ್ಜಿಗೆ ಬೇಕು ಅನ್ಸೋದೇ ಇಲ್ಲ. ಬಟ್ ನಮ್ಮ ತಾತಂಗಂತೂ ಮಾರ್ನಿಂಗ್ ಈವ್ನಿಂಗ್ ಅರ್ಧ ಸಾಂಬಾರು ಊಟ ಆದರೆ ಇನ್ನರ್ಧ ಮಜ್ಜಿಗೆ ಊಟ ಬೇಕೇ ಬೇಕು. ಸೊ ನಾನೇನು ಮಾಡಿದೆ, ಇನ್ನು ಮಿಕ್ಕಿದ್ದನ್ನು ಅದು ಕೈಲಿ ತೆಗಿಯೋಕ್ಕಾಗಲ್ಲ ಅಂತೇಳಿ ಈ ಥರ ಬಾಟಲಿಗೆ ನೀರು ಹಾಕ್ಬಿಟ್ಟು ಈ ಥರ ಶೇಕ್ ಮಾಡಿದ್ರೆ ಅದು ಆಟೋಮೆಟಿಕ್ ಎಲ್ಲ ಬರುತ್ತೆ. ಫಸ್ಟು ಹೀಗೆ ಮಾಡ್ಕೋತಾ ಇದ್ದು ನಾವು ಬೆಣ್ಣೆನ ಅಂತ ಹೇಳಿದ್ನಲ್ಲ, ಅರ್ಧ ಕೆನೆ ಇರೋದು, ಇನ್ನು ಅರ್ಧ ನೀರು ತುಂಬಿಬಿಟ್ಟು ಆ ಥರ ಶೇಕ್ ಮಾಡ್ತಾಯಿದ್ದೆ, ಅದೇ ಬೆಣ್ಣೆ ಬರೋದು. ಬಟ್ ಅದನ್ನು ತೆಗಿಯೋಕ್ಕಾಗ್ತಾಯಿರಲ್ಲ, ಅಂಟ್ಕೊಬಿಟ್ಟಿರೋದು. ಸೊ ಹೀಗೆಲ್ಲ ನೀರು ಹಾಕ್ಬಿಟ್ಟು ತೆಗೆದ್ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಸಾಕು ಮ್ಯಾಕ್ಸಿಮಮ್ ಅಂದರೆ. ಮಂತಲ್ಲಿ ನೀಟಾಗಿ ಕಡಿದ್ರೆ ಐದು ನಿಮಿಷದಲ್ಲೆಲ್ಲ ಬೆಣ್ಣೆ ಬಂದೇ ಬಿಡುತ್ತೆ. ನೋಡಿ ಎಷ್ಟು ಪ್ರಕೃತಿ ನಿಯಮ ಎಷ್ಟು ಚೆಂದ ಇರುತ್ತೆ ಅಂತ. ನನಗೆ ಅದು ಕೈಯಲ್ಲಿ ತೆಗ್ದಿರೋದಕ್ಕೆ ಸ್ವಲ್ಪ ಆಯಿಲಲ್ಲಿ ಜಡ್ಡಾಗ್ಬಿಟ್ಟಿತ್ತು, ಅದಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಹ್ಯಾಂಡ್ ವಾಶ್ ಮಾಡ್ಕೊಬರೋಣ ಅಂತ ಹೋಗಿದ್ದೆ. ಆಯಿಲಲ್ಲೂ ಜಡ್ಡು ಇರೋದ್ರಿಂದ ಅದು ಮಂತಿ ಈ ಥರ ಕಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿರುತ್ತಲ್ವ, ಹಾಲಿಂದ ಕೆನೆ ಅಂತೆ, ಕೆನೆಯಿಂದ ಬೆಣ್ಣೆ ಅಂತೆ, ಬೆಣ್ಣೆಯಿಂದ ತುಪ್ಪ ಅಂತೆ, ಹಾಂ ಮತ್ತು ಅದೇ ಬೆಣ್ಣೆ ಇಂದ ಕೆನೆಯಿಂದ ಮಜ್ಜಿಗೆ ಅಂತೆ, ಮೊಸರು ಅಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ನಿಯಮ ಒಂಥರ, ಪ್ರಕೃತಿ ವಿಸ್ಮಯನೇ ಒಂಥರ ಚೆಂದ. ಸೊ ನಾನಿದನ್ನು ಫೈನಲಿ ಕಡಿತಾ ಇದ್ದೀನಿ ಮಜ್ಜಿಗೆನ ಈ ಥರ. ಅದು ಸೌಂಡು ಚೆನ್ನಾಗಿರುತ್ತೆ ಕೇಳೋದಕ್ಕೆ, ಬಟ್ ಅದು ನಾನೆಲ್ಲನೂ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಒಂದು ಐದು ನಿಮಿಷ ಈ ಥರ ಕಡಿದ್ರೆ ಸಾಕು. ಅದೇ ನಮಗೆ ಚೇಂಜಸ್ ಆಯ್ತಾ ಇರೋದು ಅಲ್ಲೇ ಕಾಣಿಸ್ತಾ ಇರ್ತದೆ. ಮೊದಲು ಗಟ್ಟಿಯಾಗಿ ಕೆನೆ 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 ಥರ ಇತ್ತು, ಆಮೇಲೆ ಸ್ವಲ್ಪ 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 ಗಟ್ಟಿ ಮೊಸರು ಥರ ಟರ್ನ್ ಆಗುತ್ತೆ ನೋಡಿ. ಕಡಿತಾ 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 ಅದು ಬೆ ಮೊಸರನ್ನ, ಮೊಸರು ಅಂತಿರೋ ಮಜ್ಜಿಗೆ ಅಂತಿರೋ ಗೊತ್ತಿಲ್ಲ, ಈ ಥರ ಕನ್ಸಿಸ್ಟೆಂಟಿಗೆ ಬರುತ್ತೆ. ಸ್ವಲ್ಪ ನಾನು ಲಾಸ್ಟ್ ಟೈಮ್ ಏನು ಮಾಡಿದ್ದೆ ಅಂದರೆ, ಜಾಸ್ತಿ ಬೆಣ್ಣೆ ಕಡಿದ್ಬಿಟ್ಟು ಜಾಸ್ತಿ ಟೈಮ್ ಈ ಥರ ಕಡಿದ್ಬಿಟ್ಟು ಅದು ಕೈಗೆ ಹಿಂಗೆ ಎತ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ, ಬೆಣ್ಣೆನ ಅಂಟ್ಕೋತಾ ಇತ್ತು. ಅದಕ್ಕೆ ಈ ಸಲ ಏನು ಮಾಡೋದು, ಕಡಿಯೋದು ನೋಡೋದು, ಈ ಥರ ಸೆಲ್ಬೋದು ನೋಡೋದು, <laughs> ಹಂಗೆ ಮಾಡ್ತಾಯಿದ್ದೆ. ಸೊ ಫೈನಲಿ ಇನ್ನೇನು ಬೆಣ್ಣೆ ಬಂದೇ ಬಿಡ್ತು ನೋಡಿ. ಆಲ್ಮೋಸ್ಟ್ ಹೆಂಗೆ ಅಂದರೆ ಅದು ಕಾಣಿಸುತ್ತೆ ಅಲ್ಲೇ ಮಜ್ಜಿಗೆ ಎಲ್ಲ ಫುಲ್ ವೈಟ್ ವೈಟಿಶ್ ಆಗಿ, ಮಿಕ್ಕಿದ ಬೆಣ್ಣೆ ಎಲ್ಲ ಎಲ್ಲೋ ಎಲ್ಲೋಯಿಶ್ ಆಗಿ ಟರ್ನ್ ಆಗುತ್ತೆ. ನಾನು ಲಾಸ್ಟ್ ಟೈಮ್ ಮಾಡಿದ್ನಲ್ಲ ಆ ಥರ ಮಿಸ್ಟೇಕ್ ಮಾಡಬಾರ್ದು ಅಂತ ಸಿಲ್ಬೋದು ನೋಡೋದು, ಬಂತಾ ಅಂತ ನೋಡೋದು, ನಮ್ಮ ಅಮ್ಮನ ಕರೆಯೋದು, ಬಂತಾ ನೋಡಿ ಬಂತಾ ನೋಡಿ ಅಂತ. ಕೊನೆಗೂ ಇನ್ನೊಂದು ಐದು ನಿಮಿಷ ಬರಬೇಕು ಅಂತ ಕಡಿತಾ ಇದ್ದೆ. ನೋಡಿ ಅಲ್ಲೇ ಕಾಣಿಸ್ತಾ ಇದೆ ಅನಿಸುತ್ತೆ, ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಕ್ಲಿಯರಾಗಿ ಕಾಣಿಸ್ತಾ ಇತ್ತು. ವೈಟ್ ಮಜ್ಜಿಗೆ ಎಲ್ಲ ವೈಟ್ ವೈಟಿಶ್ ಇರುತ್ತೆ. ಸೊ ಬೆಣ್ಣೆ ಎಲ್ಲ ಎಲ್ಲೋ ಎಲ್ಲೋಯಿಶ್ ಇರುತ್ತೆ. ಅದು ಜಾಸ್ತಿ ಇರೋದ್ರಿಂದ ಕಾಣಿಸ್ತಾನೇ ಇರಲಿಲ್ಲ. ಇನ್ನು ಸ್ವಲ್ಪ ನೀರು ಹಾಕಬೇಕಿತ್ತು, ಬಟ್ ಜಾಸ್ತಿ ಆಗುತ್ತೆ. ಈ ಮಜ್ಜಿಗೆನೇ ಎಷ್ಟು ಜಾಸ್ತಿ, ಅರ್ಧ ಬಕೆಟ್ ಇರುತ್ತೆ. ಅದಕ್ಕೆ ಅಷ್ಟೇ ಸಾಕು ನೀರು ಅಂತ ಹೇಳ್ಬಿಟ್ಟು ನಾನು ನೀರು ಜಾಸ್ತಿ ಹಾಕಿರಲಿಲ್ಲ. ಇನ್ನು ಸ್ವಲ್ಪ ಹಾಕ್ಕೊಳ್ಳೋಣ, ಆಮೇಲೆ ನೋಡೋಣ ಇದನ್ನೆಲ್ಲ ತೊಳಿಬೇಕಾದ್ರೆ ಒಂಚೂರು ಅಂತ ಹೇಳಿ ಹಾಗೆ ಬಿಟ್ಬಿಟ್ಟು ಮತ್ತೆ ಕಡಿತಾ ಇದ್ದೆ. ಬೆಣ್ಣೆ ಬರ್ತಾಯಿತ್ತು. ಇನ್ನೇನು ಆಯಿತು, ಇನ್ನೊಂದು ಐದು ನಿಮಿಷ ಅಷ್ಟೇ. ಏನು ಒಂದು ಐದು ನಿಮಿಷನೂ ತೊಗೊಳ್ಳಲ್ಲ, ಹತ್ತು ನಿಮಿಷನೂ ತೊಗೊಳ್ಳಲ್ಲ. ಮಂತಲ್ಲಿ ಕಡಿಯೋದೇ ಒಂಥರ ಬೆಸ್ಟು, ಈಸಿ. ಬೇರೆಯವರೆಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ ಈ ಥರ ಅದೇನೋ ಮೈದಾ ಹಿಟ್ಟೆಲ್ಲ ಮಿಕ್ಸ್ ಮಾಡ್ತಾರಲ್ಲ, ಅದರಲ್ಲಿ ಕಡಿತಾರೆ. ಸೊ ಫೈನಲಿ ಬೆಣ್ಣೆ ಬಂತು. ನನಗಂತೂ ಫಸ್ಟ್ ಟೈಮ್ ಮಾಡುವಾಗಲಂತೂ ಫುಲ್ ಎಕ್ಸೈಟ್ಮೆಂಟು, ಓ ನಾನು ಬೆಣ್ಣೆ ಮಾಡಿಬಿಟ್ಟೆ, ತುಪ್ಪ ಮಾಡಿಬಿಟ್ಟೆ ಅಂತ. ಏಕೆಂದರೆ ನಾವೆಲ್ಲ ನಮ್ಮ ಅಪ್ಪನ ಮನೇಲಿ ಬೆಣ್ಣೆ ತುಪ್ಪ ನೋಡಿದವರೇ ಅಲ್ಲ, ಅಂಗಡೀಲಿ ತೊಗೊಬರ್ತಾಯಿದ್ವಿ, ನಾವು ಮನೇಲಿ ಮಾಡ್ತಾ ಇರಲಿಲ್ಲ. ಸೊ ಹಂಗಾಗಿ ಏನೇ ಆಗಲಿ ನೀವು ಅಂಗಡೀಲಿ ತರೋದೇ ಒಂಥರ ಬೇರೆ ಖುಷಿ ಇರುತ್ತೆ. ನೀವೇ ನಿಮ್ಮ ಕೈಯಾರ ಮನೆಯಲ್ಲಿ ತಯಾರಿಸಿ ಮಾಡೋದು ಏನೇ ಆಗಲಿ ಪ್ರತಿಯೊಂದೂ ನಾನು ಸಣ್ಣ ಪುಟ್ಟದನ್ನು ಖುಷಿ ಪಡ್ತೀನಿ ನಾನಂತೂ. ಸೊ ಇನ್ನು ಸ್ವಲ್ಪ ಗಟ್ಟಿ ಆಗಿತ್ತು, ಕಾಣಿಸ್ತಾ ಇರಲಿಲ್ಲ ಅಂತ ನಾನು ಹೋಗ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮತ್ತೆ ಇನ್ನೂ ಒಂದು ರೌಂಡು ಸಿಲುಪ್ತಾ ಇರ್ತೀನಿ ಈ ಥರ, ಇನ್ನೂ ಸ್ವಲ್ಪ ಬರಲಿ ಸ್ವಲ್ಪ ಬರಲಿ ಅಂತ ಹೇಳಿ. ಅದೇನಾಗಿರುತ್ತೆ ಅಂದರೆ ಒಂಥರ ಮೊಸರು ಮೊಸರು ಥರ ಇರುತ್ತೆ. ಸೊ ಫೈನಲಿ ಬಂತು, ಈಗ ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಅನಿಸುತ್ತೆ. ಇದನ್ನು ನೋಡ್ತಾ ಇದ್ದರೆ ನನಗೆ ಈ ಡ್ರಾಮಾ ಮೂವಿಲಿ ಇರ್ತಾರಲ್ಲ ಬೆಣ್ಣೆ ಶಾಂತಮ್ಮ, ಅದು ನೆನಪಾಗುತ್ತೆ ಯಾವಾಗ್ಲೂ. ನೋಡಿ ಎಲ್ಲ ಇಲ್ಲ ಎಲ್ಲೋ ಇಶ್ ಕಾಣಿಸ್ತಾ ಇದೆ ಬೆಣ್ಣೆ ಕಂಪ್ಲೀಟಾಗಿ, ಮಜ್ಜಿಗೆ ವೈಟ್ ವೈಟ್ ಕಾಣಿಸ್ತಾ ಇದೆ. ಸೊ ಇದನ್ನು ಎತ್ತಬೇಕು, ಎತ್ತದೇ ಒಂಥರ ಹಿಂಸೆ, ಅಂಟು ಅಂಟ್ಕೋತಾ ಇರ್ತದೆ. ಬಿಸಿನೀರು ಹಚ್ಕೊಂಡ್ರೆ ಏನೂ ಆಗಲ್ಲ. ತೆಗಿಬೇಕು. ನಾನು ನೋಡ್ತಾನೆ ಇದ್ದೀನಿ ಬಂತಾ ಇಲ್ವಾ, ಯಾಕಂದರೆ ಮತ್ತೆ ಒಂದು ಸಲ ಕೈ ಹಾಕ್ಬಿಟ್ರೆ ಆಮೇಲೆ ಮಂತಲ್ಲಿ ಕಡಿಯೋಕ್ಕಾಗೋದಿಲ್ಲ, ಅಂಟ್ಕೊಬಿಡ್ತದೆ ಕೈಗೆಲ್ಲ. ಸೊ ಫೈನಲಿ ಬಂದಿದೆ ಅಂತೇಳಿ ಆಗಲೇ ಹ್ಯಾಂಡ್ ವಾಶ್ ಮಾಡಿದ್ದೆ ಅಂದ್ಬಿಟ್ಟು ತೆಗೆದ್ರೆ ನನ್ನ ಕೈಲಂತೂ ಹಿಂಗೆ ಈ ಥರ ಹಿಂಗೆ ಎತ್ತಿ ಹಿಂಗೆ ಉಂಡೆ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ನಾನು ಎತ್ತಿ ಎತ್ತಿ ನೋಡಿ ನೋಡಿ ಸಾಕಾಯಿತು.
ಏನು ಮಾಡಿದ್ರೂ ಆಗ್ತಾಯಿಲ್ಲ ನನ್ನ ಕೈಲಿ. ಅಯ್ಯೋ ಏನು ಮಾಡೋದು, ತೆಗೆದ್ಬಿಟ್ನಲ್ಲ, ಅಂಟ್ಕೊಬಿಡುತ್ತಲ್ಲ ಕೈಗೆ, ಮತ್ತೆ ಏನಾದರೂ ಸಿಲುಕಬೇಕಾ, ಮಂತಲ್ಲಿ ಕಡಿಬೇಕಾ ಅಂತ ಅನ್ನಿಸ್ಬಿಡ್ತು. ಅದಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲಮ್ಮ, ನೀವೇ ಮಾಡಿಬಿಡಿ, ನೀವೇ ತಕ್ಕೊಳ್ಳಿ ಅಂದ್ಬಿಟ್ಟು ನಮ್ಮಮ್ಮನ ಕೈಲಿ ಕೊಟ್ಬಿಟ್ಟೆ ನಾನು ಚೆನ್ನಾಗಿ ಕೈ ವಾಶ್ ಮಾಡಿಕೊಂಡು. ಸೊ ಫೈನಲಿ ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ತಕ್ಕೊಂಡಿದ್ದಾರೆ. ಕೈಗೆ ಸ್ವಲ್ಪ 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 ಬಿಸಿನೀರು ಹಚ್ಕೊಂಡು ತೆಗೆದ್ರೆ ಈ ಥರ ಬೆಣ್ಣೆ ಬಂತು. ಕೊನೆಗೂ ಒಂದು ಸೇರು ಬೆಣ್ಣೆ ಆಗುತ್ತೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಹೊರಗಡೆ ತೊಗೋತೀವಿ ನಾವು ಅಂತ ಅಂದರೆ. ನಾವು ಎಷ್ಟೋ ಸಲ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ನಮ್ಮ ಆಂಟಿ ತೆಗೆದು ಕೊಟ್ಟು ಕಳಿಸಿದ್ದಾರೆ. ಆಂಟಿ ಅಂದರೆ ನಮ್ಮ ಅತ್ತೆ. ಸೊ ಇಲ್ಲೂ ಒಂದು ಸೇರು ಇರ್ಬೋದು, ಒಂದು ಸೇರಿಗಿಂತ ಜಾಸ್ತಿ ಇರ್ಬೋದು, ಗೊತ್ತಿಲ್ಲ. ಸೊ ಮೊದಲೆಲ್ಲ ನಾನೇನು ಮಾಡ್ತಿದ್ದೆ, ಇಮ್ಮಿಡಿಯೇಟು ಕರಗಿಸ್ತಾ ಇರಲಿಲ್ಲ. ಇವತ್ತು ವೀಡಿಯೋ ಮಾಡೋಕ್ಕೋಸ್ಕರ ಇಮ್ಮಿಡಿಯೇಟ್ ಕರಗಿಸ್ತಾ ಇದ್ದೀನಿ. ಕರಗ್ಸೋಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸಪ್ಪೆ ಹೊಡೆಯುತ್ತೆ ಅಂತ ಒಂದು ಲವಂಗ ಮತ್ತು ಒಂದು ನಾಲ್ಕು ಕಾಳು ಮೆಂತ್ಯ ಕಾಳು. ತುಪ್ಪ ಕಾಯಿಸೋದು ಗೊತ್ತಿರಲಿಲ್ಲ ನನಗೆ, ಎಲ್ಲ ನಮ್ಮಮ್ಮನ ಕೈಲೇ ಹೇಳಿಸ್ಕೊಂಡೆ. ಸೊ ಕಾಯ್ಸೋಕ್ಕಿಟ್ಟಿದ್ದೀನಿ. ಅದು ಕಡಿಮೆ ಉರಿಯಲ್ಲಿ ಕಾಯಬೇಕು. ಮತ್ತು ಇನ್ನೊಂದು ಎಡವಟ್ಟು ಏನು ಮಾಡಿದೆ ಅಂದರೆ, ಇನ್ನೊಂದು ಸಲ ಕಾಯಿಸ್ಬೇಕಾದ್ರೆ ಬೇಗ ಬೇಗ ಆಗಿಬಿಡ್ಲಿ ಅಂದ್ಬಿಟ್ಟು ಜಾಸ್ತಿ ಉರಿ ಕೊಟ್ಬಿಟ್ಟು ಕಾಯಕ್ಕೆ ಇಟ್ಬಿಟ್ಟಿದ್ದೆ. ಅದೇನಾಯಿತು ಅಂದರೆ ಫುಲ್ಲು ನೊರೆ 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 ತುಂಬ್ಕೊಂಬಿಟ್ಟು ಕಾಣಿಸ್ತಾನೇ ಇಲ್ಲ ತುಪ್ಪ. ನಾನು ತಿರುಗಿಸಿ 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 ಸಾಕಾಗಿ ಕೊನೆಗೆ ನೋಡಿದ್ರೆ ಸೀದೋಗಿ ಹೋಗಿತ್ತು ತುಪ್ಪ. ಅದಕ್ಕೆ ಈ ಸಲ ಆ ಥರ ಮಿಸ್ಟೇಕ್ ಮಾಡಬಾರ್ದು ಅಂತ ಒಂದು ಸ್ಪೂನ್ ಇಟ್ಕೊಂಡು ನಿಧಾನಕ್ಕೆ ಕಡಿಮೆ ಉರಿಯಲ್ಲಿ ತಿರುಗಿಸ್ತಾ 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 ಕಾಯ್ಸೋಕ್ಕಿಟ್ಟೆ. ಅದು ಜಾಸ್ತಿ ಉರಿ ಕೊಟ್ಬಿಟ್ರು ಸಾಕು, ಹಿಂಗೆ ನೊರೆ ನೊರೆ ತುಂಬ್ಕೊಬಿಡುತ್ತೆ. ನಾನೊಂದು ಸಣ್ಣ ಸ್ಪೂನ್ ಹಾಕಿದೆ, ಅದೇನಾಯಿತು ಕೆಳಗೆ ಒಳಗಡೆಗೆ ರುಪಕ್ಕಂತ ಬಿದ್ದೋಯ್ತು. ಸೊ ಅದನ್ನು ತೆಗೆದು ಈಗ ದೊಡ್ಡ ಸ್ಪೂನ್ ತೊಗೊಂಡೆ. ದೊಡ್ಡ ಸ್ಪೂನಲ್ಲಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಕಾಯಿಸಿ ಕಾಯಿಸಿ ನೋಡಿ ಯಾವ ಅದಕ್ಕೆ ಬರ್ತಾಯಿದೆ ಅಂತ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಫೈನಲಿ ತುಪ್ಪ ರೆಡಿ ಆಯಿತು ಏ ಅನ್ನಿಸ್ತಾಯಿತ್ತು ನನಗಂತೂ ಒಂಥರ. ಅದರಲ್ಲೂ ಅಪರೂಪಕ್ಕೆ ನಾವೇನಾದರೂ ದೋಸೆ ಮಾಡಬೇಕು ಅಂದರೆ ಮಾತ್ರ ಆಹಾ, ತುಪ್ಪ ಹಾಕ್ಕೊಂಡು ದೋಸೆ ಬಡಿತಾಯಿದ್ರೆ ಏನು ಕ್ರಿಸ್ಪಿಯಾಗಿ ಯಾವ ಮಸಾಲೆ ದೋಸೆಗಿಂತನೂ ಕಡಿಮೆ ಇರಲ್ಲ, ಅಷ್ಟು ಸಖತ್ತಾಗಿರುತ್ತೆ ಮನೇಲಿ ದೋಸೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ. ಏನೇ ಸ್ಪೆಷಲ್ ಊಟ ಆದರೆ ಉಪ್ಸಾರಿಗೆ ಬೆಣ್ಣೆ ಆಗಿರ್ಬೋದು, ಬಿಸಿ ಬಿಸಿ ಅನ್ನಕ್ಕೆ ಬರೀ ಬೆಣ್ಣೆ ಮತ್ತು ಉಪ್ಪು ಸಾಂಬಾರು ಖಾರ ಆಗಿರ್ಬೋದು, ತುಪ್ಪ ಉಪ್ಪು ಸಾಂಬಾರು ಖಾರ, ಆಹಾ ಏನು ಟೇಸ್ಟ್ ಕೊಡುತ್ತೆ ಅಂದರೆ. ಫೈನಲಾಗಿ ನಮ್ಮ ಬೆಣ್ಣೆ ಕರಗಿ ತುಪ್ಪ ಆಗಿದೆ ನೋಡಿ. ಇದೇ ಥರ ನಾವು ನಮ್ಮ ಮನೆಯಲ್ಲಿ ತುಪ್ಪನ ಮಾಡ್ಕೊಳ್ಳೋದು, ಬೆಣ್ಣೆ ಮಾಡ್ಕೊಳ್ಳೋದು. ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟೇ ಅಷ್ಟು ಮಾತ್ರ ನಾವು ಮಾಡ್ಕೋತೀವಿ. ಯಾಕಂದರೆ ಒಂದು ಲೀಟ್ರ್ ಹಾಲು ಅಷ್ಟೇ ಇಟ್ಕೊಳ್ಳೋದು.
ಜಾಸ್ತಿ ಇಟ್ಕೊಳ್ಳಲ್ಲ, ಸಾಕು ಇಷ್ಟೇ. ಒಂದು ನನ್ನ ನನ್ನ ಪಾಪುಗೆ ಮಾತ್ರ ನಾವು ಸದ್ಯಕ್ಕೆ ತುಪ್ಪ ತಿನ್ನಿಸ್ತಾ ಇರೋದು, ನಾವ್ಯಾರೂ ತಿಂತಾಯಿಲ್ಲ. ನಾನು ಸ್ವಲ್ಪ ತಿಂದು ತಿಂದು ಒಂದು ರೌಂಡ್ ದಪ್ಪ ಆಗಿಬಿಟ್ಟಿದ್ದೀನಿ, ಅದಕ್ಕೆ ತುಪ್ಪ ತಿನ್ನೋದು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಸೊ ಅದು ತಳ ಹಿಡಿಬಾರ್ದು ಅಂತೇಳಿ ಒಂದೊಂದು ಸತ ತಳ ಹಿಡಿಯುತ್ತೆ, ಅದಕ್ಕೆ ನಾನೇನು ಮಾಡ್ತೀನಿ, ತಿರುಗಿಸ್ತಾ ಇರ್ತೀನಿ ಒಂದು ಸ್ಪೂನ್ ಇಟ್ಕೊಂಡು. ಇವತ್ತು ವೀಡಿಯೋ ಮಾಡಿ ತೋರಿಸ್ಬೇಕು, ವ್ಲಾಗ್ ಮಾಡಬೇಕು ಅಂತ ಹೇಳಿ ಕಂಪ್ಲೀಟಾಗಿ ಹಂಗೇ ವೀಡಿಯೋ ಮಾಡಿಕೊಂಡೇ ತಿರುಗಿಸ್ತಾನೇ ಇದ್ದೆ. ಸೊ ಫೈನಲಿ ತುಪ್ಪ ರೆಡಿ ಆಯಿತು. ತುಪ್ಪ ಸೋಸೋ ಜಾಲರಿಲಿ ತೊಗೊಂಡು ಈ ಥರ ಸೋಸ್ಕೋಬೇಕು ಕೊನೆಯಲ್ಲಿ. ನಾವು ಅದಕ್ಕೆ ಅಂತ ಒಂದು ಬಾಕ್ಸ್ ಇಟ್ಕೊಬಿಟ್ಟಿದ್ದೀನಿ, ಸುಡ್ತಾ ಇರ್ತದೆ. ಸ್ವಲ್ಪ ಆರಕ್ಕೆ ಬಿಟ್ಟರೆ, ನಾನು ಕೊನೇಲಿ ಏನು ಮಾಡಿದೆ ಅಂದರೆ ಸ್ವಲ್ಪ ಜಾಸ್ತಿ ಉರಿ ಕೊಟ್ಬಿಟ್ಟೆ, ಏನು ಆಯ್ತಾನೆ ಇಲ್ವಲ್ಲ ಅಂತ. ಅದಕ್ಕೆ ಈ ಥರ ನೊರೆ ನೊರೆ ಆಗೋಯ್ತು. ಇಲ್ಲ ಇಲ್ಲ ಅಂದರೆ ಕ್ಲೀನಾಗಿ ಚೆನ್ನಾಗೇ ಇರುತ್ತೆ, ಆ ಥರ ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಇವಾಗ ಹಿಂಗೆ ಕಾಣಿಸ್ತಾ ಇದೆ. ಸ್ವಲ್ಪ ಆರಾದ್ಮೇಲೆ ಏನು ಸಖತ್ತಾಗಿರುತ್ತೆ ಗೊತ್ತಾ, ಹಾ ಮರಳು ಮರಳಾಗಿ ನೋಡೋಕ್ಕೆ ಅದ್ಭುತವಾಗಿರುತ್ತೆ. ಇವಾಗ ಸ್ವಲ್ಪ ಬಿಸಿ ಇರುವಾಗಲೇ ಸೋಸ್ಬಿಡ್ಬೇಕು, ಆಮೇಲೆ ಗಟ್ಟಿ ಆದರೆ ಸೋಸೋಕ್ಕಾಗಲ್ಲ ಅಲ್ವಾ. ಸೊ ಫೈನಲಿ ಹೆಂಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ಕಂಪ್ಲೀಟ್ ತುಪ್ಪ ಆರಿದ್ಮೇಲೆ ಸಖತ್ತಾಗಿರುತ್ತೆ, ನೋಡೋಕ್ಕೇ ಒಂಥರ ಚಂದ ಖುಷಿ. ಸೊ ಹೇಗಿತ್ತು ನಮ್ಮ ಮನೇಲಿ ಹೀಗೆ ತುಪ್ಪ ಮಾಡೋದು, ಎಣ್ಣೆ ಕಾಯಿಸಿ ನೀವು ಹೀಗೆ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಇಷ್ಟ ಆದರೆ ನೀವು ಇದೇ ಥರ ಮಾಡ್ಕೊಳ್ಳಿ. ಸೊ ಮುಗಿದು ಹಬ್ಬಕ್ಕೆ ಅಂತ ರೆಡಿ ಆಗಬೇಕು ಅಂತ ಇವನೊಬ್ಬ ನನ್ನ ಪಾರ್ಟ್ನರು, ನಮ್ಮ ಪಕ್ಕದ ಮನೆಯವನು, ನಾನು ರೆಡಿ ಆಗೋಕ್ಕೇ ಬಿಡ್ತಾ ಇರಲಿಲ್ಲ. ಸೊ ನಾನು ಎಲ್ಲವೇ ಅದೆಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಈ ಟಾಪ್ ಹಾಕ್ಕೊಂಡು, ಈ ಟಾಪ್ನ ಫುಲ್ಲು ಹಾಕ್ಕೊಂಡು ರೆಡಿ ಆಗೋಕ್ಕೂ ಬಿಡ್ತಾ ಇರಲಿಲ್ಲ. ಅವನೇನು ಮಾಡ್ದ, ನಂದು ಅದು ಸ್ಟಿಕ್ ಇದೆಯಲ್ಲ ಮೊಬೈಲ್ ಸ್ಟಿಕ್ಕು, ಅದನ್ನ ಇಟ್ಕೊಂಡು ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಗೈಸ್ ಅಂತ ಆಟ ಆಡ್ತಾಯಿದ್ದ. ನಾನು ಆಲ್ಮೋಸ್ಟ್ ಮಗುಗೆ ಕ್ರೀಮ್ ಹಾಕೋದೇ ಬಿಟ್ಬಿಟ್ಟಿದ್ದೆ. ಯಾಕೆಂದರೆ ಆಫ್ಟರ್ ಕನ್ಸೀವ್ ಆದಮೇಲೆ ನಾವೇನೇ ಯೂಸ್ ಮಾಡಿದ್ರೂ ಅದು ಮಗುಗೆ ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಾಯಿತು. ಡಾಕ್ಟರೇ ಹೇಳ್ತಾರಲ್ವ, ಹೌದು. ಸೊ ಹಂಗಾಗಿ ನಾನು ಪ್ರೆಗ್ನೆನ್ಸಿಯಿಂದನೂ ನಾನು ಕ್ರೀಮ್ ಹಚ್ಚೋದು ಬಿಟ್ಬಿಟ್ಟಿದ್ದೆ. ಇವಾಗ ಬಾಣತನದಲ್ಲೂ ಬಿಟ್ಟು ಈಗ ಅವನು ಒಂದು ಸೆವೆನ್ ಮಂತ್ಸ್ ಆದಾಗಿಂದ ಅಪರೂಪಕ್ಕೆ ಈ ಥರ ಕ್ರೀಮ್ ಹಚ್ತೀನಿ. ತುಂಬ ಡ್ರೈ ಸ್ಕಿನ್ನು ನಂದಂತೂ, ಎಷ್ಟು ಡ್ರೈ ಸ್ಕಿನ್ ಅಂದರೆ ಅಪರೂಪಕ್ಕೆ ಕ್ರೀಮ್ ಹಚ್ಚೋದಕ್ಕಂತೂ ತುಂಬ ಹಿಂಸೆ ಆಗುತ್ತೆ.
ಕತ್ತೆ ಕತ್ತೆ ಮೇಲೆ ಕತ್ತೆ ಕತ್ತೆ ಮೇಲೆ ಕತ್ತೆ. ಏನು ಏನು ಅನು ಅನು ಏನು ಯಾವುದು ಇವತ್ತು ಊರಿಗೆ ಹಬ್ಬಕ್ಕೆ ಹೋಯ್ತಾರೆ ರೀಲ್ಸ್ ಮಾಡೋಕ್ಕೆ. ರೀಲ್ಸ್ ಮಾಡ್ಬಿಟ್ಟು ಬರ್ತಾರೆ, ಇಲ್ಲ ಅದಕ್ಕೆ ಹೊರಟದು ನೋಡಿ ಫ್ರೆಂಡ್ಸ್. ಒಂದು welcome to Three forty.
ಎಷ್ಟು ಕ್ವಾಟ್ಲೆ ಕೊಡ್ತಾಯಿದ್ದೆ ನೋಡಿ, ಅದರಲ್ಲೂ ಸುಮಾರಾಗಿ ಹಿಂಗೆ ರೆಡಿ ಆದೆ. ಸೊ ಹೇರ್ ಸ್ಟೈಲ್ ಹೆಂಗೆ ಬಾಚೋದು ಅಂತ ಪ್ಲ್ಯಾನ್ ಮಾಡ್ಕೋತಾ ಇದ್ದೆ.
ಒಂಥರ ಬೇ ಫೋಟೋ ತೆಗೆಯೋಣ.
ಅವನಂತೂ ಈಗಿನ ಮಕ್ಳಿಗೆ ಏನು ಗೊತ್ತಿಲ್ಲ ಹೇಳಿ, ಎಲ್ಲ ಗೊತ್ತಿರುತ್ತೆ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಸಣ್ಣ ಮಗು ಸಣ್ಣ ಮಗು, ಓ ಹೆಣ್ಮಗು ಹೆಣ್ಮಗು ಅನ್ನೋದ್ರಿಂದ ಹಿಡಿದು ಎಲ್ಲ ಗೊತ್ತಿರುತ್ತೆ.
Come to welcome to ನೋಡಿ ಫ್ರೆಂಡ್ಸ್.
ಇವನಂತೂ ಎಲ್ಲ ಬಂದು ಹೇಳ್ತಾ ಇರ್ತಾನೆ, ನಮ್ಮ ಪಕ್ಕದ ಮನೆಯವನೇ. ಸೊ ತುಂಬ ದಿನ ಆಗಿತ್ತು ನಾನು ಸೈಡಿಗೆ ಈ ಥರ ಟೈ ಮಾಡಿಕೊಂಡು ಜಡೆ ಎಣ್ಕೊಂಡು. ನನಗೆ ಈ ಥರ ಸ ಇದನ್ನು ಸಾವಿರ ಕಲ್ಲು ಅಂತಾರೆ, ಇನ್ನೂ ಸಣ್ಣದಾಗಿ ಬರಬೇಕು, ಬಟ್ ಟೈಮ್ ಇರಲಿಲ್ಲ. ನನ್ನ ಮಗು ಮಲಗಿಸ್ಬಿಟ್ಟು ನಾವು ಈ ಥರ ರೆಡಿ ಆಯ್ತಾ ಇದ್ದಿದ್ದು, ಬೇಗ ಬೇಗ ರೆಡಿ ಆಗೋಣ ಹೊರಡೋಣ ಅಂತ ಹೇಳಿ ಹೇಗೋ ಫೈನಲ್ಲಿಗೆ ಎಣ್ಕೊಂಡು ನಾನು ಹೇರ್ ಸ್ಟೈಲ್ ಈ ಥರ ಮಾಡಿಕೊಂಡೆ. ಅವನಂತೂ ಪಕ್ಕದಲ್ಲಿ ಕುಣಿತಾನೇ ಇದ್ದ, ಮ್ಯೂಟೇ ಮಾಡಿಬಿಟ್ಟೆ ಅವನನ್ನು. ಪಾಪು ಎದ್ಮೇಲೆ ಅವನನ್ನು ರೆಡಿ ಮಾಡಬೇಕು, ಸೊ ಅದಕ್ಕೆ ಬೇಗ ಬೇಗ ಅಂತ ನಾವು ಬೇಗ ಬೇಗ ರೆಡಿ ಆದೋ. ಹೇರ್ ಸ್ಟೈಲು ಕೊನೆಗೂ ಈ ಥರ ಆಯಿತು. ಅದೊಂದು ಫ್ರಂಟ್ ಹೇರ್ ಕಟ್ಟು ನನಗೆ ಯಾವಾಗಲೂ ಇರುತ್ತೆ. ನಾನಂತೂ ನೋಡ್ಕೊತಾನೇ ಇದ್ದೆ, ಈ ಹೆಂಗಾಯಿತು ಮುಖ ಬೂದ್ಬು. ಫೈನಲಾಗಿ ರೆಡಿಯಾಗಿ ಈ ಥರ ಒಂದು ವೀಡಿಯೋನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದು ಮಾಡಿಕೊಂಡು. ಸೊ ನೆಕ್ಸ್ಟು ನಮ್ಮ ಮಾವ ಅವರು ನಮ್ಮ ಪಾಪು ಅವ್ರದ್ದು ಒಂದು ಫೋಟೋ ತೆಗಿಯೋಣ ಅಂತ ವೀಡಿಯೋ ಮಾಡೋಣ ಅಂತಲೇ ಈ ಥರ ಒಂದು ಮಾಡಿಕೊಂಡೆ. ನನ್ನ ಕಂದಂಗೆ ಹೊಸ ಬಟ್ಟೆ ತೊಗೊಬಂದಿದ್ದು, ಅವನೂ ಈ ಥರ ರೆಡಿ ಮಾಡ್ದು, ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು, ಪರ್ಫೆಕ್ಟಾಗಿ ಸಿಕ್ತು ಬಟ್ಟೆ. ಫೈನಲಿ ಹೊರಟ್ವಿ. ತಿಂಡಿ ಕೂಡ ಮಾಡಿಲ್ಲ, ತಿಂಡಿ ಅಲ್ಲೇ ತಿನ್ನೋಣ ಅಂತ ಹೇಳಿ ಹೋದ್ವಿ. ಸೊ ಊರ ಎಂಟ್ರೆನ್ಸಲ್ಲೇ ಇಷ್ಟು ಸಖತ್ತಾಗಿ ದೇವಸ್ಥಾನ ರೆಡಿ ಮಾಡಿದರು, ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ನೋಡೋಕ್ಕೆ ಒಂಥರ ತುಂಬ ಖುಷಿ ಆಯಿತು. ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ತಾಯಿಯವರ ಬಂಡಿ ಉತ್ಸವ ಹಬ್ಬ. ಈಗ ಹಬ್ಬದ ಹೆಸರು ಕಂಪ್ಲೀಟಾಗಿ ಗೊತ್ತಾಯಿತು ನನಗೆ. ಸೊ ಫುಲ್ ಜಿಗ ಜಿಗ ಮಗ ಮಗ ಅಂತಾಯಿತು. ರಾತ್ರಿ ಲೈಟಿಂಗ್ಸ್ ನೋಡೋಕ್ಕೆ ಇನ್ನೂ ಸಖತ್ತಾಗಿರುತ್ತೆ, ಬಟ್ ಮಗು ಇರೋದ್ರಿಂದ ನಾವು ರಾತ್ರಿ ಬರೋಕ್ಕಾಗಲ್ಲ. ಎಂಟ್ರೆನ್ಸಲ್ಲೇ ಸ್ಟಾರ್ಟಿಂಗು ಒಂದೆರಡು ಫೋಟೋಸು ವೀಡಿಯೋಸು ತೊಗೊಂಡೆ. ಇನ್ನೇನು ಹೊಟ್ಟೆ ಹಸ್ವಾಗ್ತಾಯಿತ್ತು, ತಿಂಡಿ ತಿನ್ನಬೇಕು, ಅಲ್ಲೇ ಹೊರಟಿದ್ವಲ್ಲ, ಆಲ್ರೆಡಿ ಹನ್ನೊಂದುವರೆ ಆಗಿತ್ತು. ಫುಲ್ಲು ಕ್ರೌಡ್ ಇದ್ರು ಜನಗಳು, ಫುಲ್ ಬಿಸಿಲು, ಆದರೂ ತೊಗೊಂಡ್ವಿ.
ಹೋಗುವ ಮತ್ತೆ
ಸೊ ಹೋದ್ವಿ ಅಲ್ಲೇ ಫೈನಲಾಗಿ ತಿಂಡಿ ಅರ್ಲಿ ಇನ್ the morning ಭರ್ಜರಿ ತಿಂಡಿ ಸಿಕ್ತು.
ಜಗಮಗಿಸುವ ಹಬ್ಬ.
ಆ ಬಂಡಿ ಹಬ್ಬ ಅಂದರೆ ಹೀಗೆ ಒಂದು ಒಟ್ಟಾರಕ್ಕೆ ಅಂತ ಈ ಥರ ಬಂಡಿ ಮಾಡ್ಕೊಂಡು ಅಲ್ಲೇನೋ ದೇವರು ಕರ್ಕೊಂಡು ಹೋಗ್ತಾರೆ. ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಗೊತ್ತಿಲ್ಲ. ಪ್ರತಿಯೊಂದು ಮನೇಲೂ ಈ ಥರ ಶಾಮಿಯಾನ ಹಾಕ್ಸಿ ಮಾಡ್ತಾಯಿದ್ರು. ಕಡಿಮೆ ಅಂದರೆ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಖರ್ಚಾಗಿರುತ್ತೆ. ಸೊ ನಮ್ಮ ಮನೇಲೇ ಅಡುಗೆ ಬಂದು ಕಬಾಬು, ಈಗ ನಾನ್ ವೆಜ್ ಅಂದ್ರೆ ಇರುತ್ತಲ್ಲ, ಕಂಪ್ಲೀಟ್ ಎಲ್ಲ ಇರುತ್ತೆ. ಕಬಾಬು, ಇದು ಬೋಟಿ ಗೊಜ್ಜು, ಒಂದು ಮೂವತ್ತೈದು ಕೆ ಜಿ ನಲ್ವತ್ತು ಕೆ ಜಿ ಇರ್ಬೋದು ಮಟನು ಬರೀ. ಇದು ಚಿಕನ್ ಚಾಪ್ಸು, ಚಿಕನ್ ಎಷ್ಟು ಅಂತ ಗೊತ್ತಿಲ್ಲ, ಮಟನ್ ಒಳ್ಳೆ ಮಟನ್ ಸಖತ್ತಾಗಿತ್ತು. ಚರ್ಬಿ ಎಲ್ಲ ನೀಟಾಗಿ ನೋಡಿ ಎಷ್ಟು ಸಖತ್ತಾಗಿದೆ. ಸೊ ಇದು ಊಟ ಬಡಿಸ್ಬೇಕಲ್ವ, ಟೈಮೆಲ್ಲ ಆಗಿತ್ತು ಅಂತ ಹೇಳಿ ನಾನೇ ಒಂದೊಂದು ಕಡೆಗೆ ನಮ್ಮದೊಂದು ಸಣ್ಣ ಪುಟ್ಟ ಸಹಾಯ ಇರಲಿ ಅಂತ ಈರುಳ್ಳಿ, ಮೊಟ್ಟೆ, ಸೌತೆಕಾಯಿ, ನಿಂಬೆಹಣ್ಣು ಎಲ್ಲ ಒಂದು ಸೈಡಿಗೆ ಎತ್ತಿಕ್ತೈತೆ. ಇನ್ನು ಕಬಾಬ್ ಬೇಯಿಸೋರು ಬೇಯಿಸ್ತಾನೇ ಇದ್ದರು.
ಮುದ್ದೆನೂ ಕೂಡ ಆಲ್ರೆಡಿ ಎಲ್ಲ ಮಾಡಿ ಇಟ್ಟಿದ್ವಿ. ನಾವು ಒಂದು ಸ್ವಲ್ಪ ಹೋಗ್ಬಿಟ್ಟು ಮುದ್ದೆನ ಈ ಥರ ರೌಂಡ್ ರೌಂಡ್ ಮಾಡಿಕೊಟ್ವಿ. ಬಡಿಸ್ಬೇಕು ಅಂತ ನಮ್ಮ ಮಾವ ಎಲ್ಲನೂ ಬಕೆಟ್ಗೆ ಹಾಕೋತಾಯಿದ್ರು. ಆಗಲೇ ಕೇಳಿಕೊಂಡೆ ಎಷ್ಟು ಕೆ ಜಿ ಮಾವ ಅಂತ. ಮಟನ್ ಅಂತೂ ಸಖತ್ತಾಗಿತ್ತು. ಇವ್ರ ಮನೇಲೂ ಇತ್ತು, ಬಟ್ ಅದನ್ನು ಸೇಲ್ ಮಾಡಿ ತಗೊಬಂದ್ರಂತೆ. ಊಟ ಮುಗಿಸಿ ಫೈನಲಿ ಹೊರಟ್ವಿ. ಯಾವ ರೇಂಜಿಗೆ ಟ್ರಾಫಿಕ್ಕು ಅಂದರೆ ಯಪ್ಪ ದೇವರೇ, ಫುಲ್ಲು ಜನ ಜನ ಜನ. ಈ ಬ್ಯಾಂಗ್ಳೂರಲ್ಲಿ ಒನ್ ಅವರ್ ಎರಡು ಅವರ್ ಸ್ಟ್ರಕ್ ಆಗ್ತೀವಲ್ಲ, ಆ ಥರ ಸ್ಟ್ರಕ್ ಆಗಿಬಿಟ್ಟಿದ್ವಿ. ಫುಲ್ಲು ಜನ. ಆಮೇಲೆ ಏನು ಮಾಡೋದು, ಮುಂದೆ ಯಾರೂ ಕಳ್ಸೋಕ್ಕಾಗಲಿಲ್ಲ ಅಂದ್ಬಿಟ್ಟು ಜನಗಳೇ ಒಂದು ಐದಾರು ಜನ ಎಳೆದ್ಬಿಟ್ಟು ಟ್ರಾಫಿಕ್ನ ಮೂವ್ ಮಾಡಿದ್ರು. ಸಾಕಪ್ಪ ಸಾಕು ಅನ್ನಿಸ್ಬಿಟ್ಟಿತ್ತು ಬಿಸಿಲಲ್ಲಿ, ಊಟನೂ ಸಾಕು ಎಲ್ಲ ಸಾಕು ಅಂತ. ಹತ್ತು ನಿಮಿಷಕ್ಕೆ ಊಟ ಮಾಡ್ತೀನಿ ಅಂತ ಬಂದೋದರ ಕತೆ ಅಂತೂ ಮುಗೀತು ಅಲ್ಲಿಗೆ ಅಂತ ಅರ್ಥ. ಫೈನಲಿ ಹೆಂಗೋ ಟ್ರಾಫಿಕ್ ಮುಗಿಸಿ ಹೊರಟು ಬಂದ್ವಿ.
ಫೈನಲಿ ಮನೆಗೆ ಬಂದು ಸಾಕಾಗೋಯ್ತು. ಈ ಬಿಸಿಲಲ್ಲಿ ಬೇಸಿಗೆಲಿ ಸೆಕೆಲಿ ಫಂಕ್ಷನ್ಗೆ ಹೋಗ್ಬಿಟ್ರೆ ಮುಗೀತು ನಮ್ಮ ಕತೆ. ಸಾಕಪ್ಪ ಸಾಕು, ಏನು ಬೇಡ, ನೆಮ್ಮದಿಯಾಗಿ ಮನೇಲಿದ್ರೆ ಸಾಕು ಅಂತ ಅನ್ಸ್ಬಿಟ್ಟಿರ್ತದೆ. ನಿಮಗೂ ಹಂಗೆ ಅನಿಸುತ್ತಾ? ನನಗಂತೂ ಎಷ್ಟೊತ್ತಿಗೆ ಬಂದು ಮಲ್ಕೊಬಿಡೋಣ ಅಂತ ಅನಿಸ್ಬಿಟ್ಟಿದೆ. ಸುಸ್ತಾಗೋಗಿದ್ದೀವಿ. ಈ ವ್ಲಾಗು ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಬ್ಬದ್ದೆಲ್ಲ ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ರಾತ್ರಿ ಟೈಮ್ ಹೋಗಬೇಕು ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ಅಂತ. ಇನ್ನೊಂದೆರಡು ಫೋಟೋಸು ಮಿಸ್ ಆಗಿದೆ, ದೇವಸ್ಥಾನದ ಫೋಟೋಸ್ ಎಲ್ಲ ತೆಗ್ದಿದ್ದೆ. ಸೊ ಈ ವ್ಲಾಗ್ ಇಷ್ಟ ಆಯಿತು ಅನ್ಕೋತೀನಿ. Thank you. Like ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.